Hi friends, ಎಲ್ಲರೂ ಹೇಗಿದ್ರಿ? ಚೆನ್ನಾಗಿದ್ರಿ ಅಂತ ಹೇಳಿ ಭಾವಿಸ್ತೀನಿ. Welcome back to my channel alokuniqueideas. ನಾನು ನಿಮ್ಮ ಜೊತೆ ಮಾಡೋ ನಮಸ್ಕಾರಗಳು. ಇವತ್ತಿನ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ನಾನು ನನ್ನ ಫ್ರೆಂಡನ್ನು ಮೀಟ್ ಮಾಡಕ್ಕೆ ಬಂದೀನಿ. ಈ ನೀವು ಅನ್ಕೊಂತಿರ್ಬೋದು, ಏನ್ರಿ ಎಲ್ಲ ಫ್ರೆಂಡ್ಸ್ ಮೀಟ್ ಮಾಡಕ್ಕೆ ಹೋಗಿರೇನಂತ. ಎಸ್ ಅಫ್ಕೋರ್ಸ್, ಮತ್ತೇನು ಮಾಡೋದು, ಬಾಯ್ಸ್ ಅಂದರೆ ಹೆಂಗೋ ಮೀಟ್ ಆಗ್ತಿರ್ತೀರಿ, ಇದ್ದೂರಲ್ಲೇ ಇರ್ತೀರಿ, ನಾವೆಲ್ಲ ಬೇರೆ ಬೇರೆ ಊರಿಗೆ ಹೋಗಿರ್ತೀವಿ. ಮತ್ತು ಯಾರಾದರೂ ಒಬ್ರು ಸ್ಯಾಕ್ರಿಫೈಸ್ ಮಾಡಿ ಅಡ್ಡಾಡಲೇಬೇಕು ಅಂದ್ರೆ ಫ್ರೆಂಡ್ಸ್ ಮೀಟ್ ಮಾಡ್ತೀವಿ. ಮೊನ್ನೆ ರಾಯಚೂರಿಗೆ ಹೋಗಿ ಬಂದೆ, ನಿನ್ನೆ ಇಲ್ಕಲಿಗೆ ಬಂದಿದ್ದೀನಿ. ಇಲ್ಕಲಿಗೆ ಬಂದ ತಕ್ಷಣ ನನ್ನ ಫ್ರೆಂಡನ್ನು ಮೀಟ್ ಆಗಿರಲಿಲ್ಲ, ಅವ್ರನ್ನ ಮೀಟ್ ಮಾಡೋಕ್ಕಂತ ಬಂದೆ. ಆಕಿನೂ ಕೂಡ ಒಂದು ಸರ್ಪ್ರೈಸ್ ಕೊಟ್ಲು. ಆ ಸರ್ಪ್ರೈಸ್ ಏನಂತ ನಿಮಗೆ ತೋರಿಸ್ತೀನಿ. ಫುಲ್ಲು ಖುಷಿ ಆಯ್ತು ನನಗೆ. ಎಷ್ಟು ವರ್ಷ ಫಸ್ಟ್ ಅವ್ರನ್ನ ಮೀಟ್ ಮಾಡಿಸ್ತೀನಿ, ಅವ್ರ ಜೊತೆ ಮಾತಾಡ್ಕೊಂತ ನಿಮ್ಗೆ ಮಾತಾಡಿಸ್ತೀನಿ ನಾನು. ಇವರು ನೋಡ್ತಿದ್ರಿ ನನ್ನ ಫ್ರೆಂಡ್.
ಹಾಯ್ ಎಲ್ರಿಗೂ.
ಇವ್ರು ನನ್ನ ಫ್ರೆಂಡ್ ಶ್ವೇತಾ ಅಂತ. ನಾವಿಬ್ಬರು ಪಿ ಯು ಸಿ ಫ್ರೆಂಡ್ಸು. ಈಗ ನಾನು ನಿನ್ನ ಈ ಶಕ್ಕು ಎಷ್ಟು ವರ್ಷ ಆಯ್ತು?
ಈಗ ಹದಿನಾಲ್ಕು ವರ್ಷ, ಹದಿನಾಲ್ಕು ಹದಿನೈದು ವರ್ಷ ಆಯ್ತು.
ಯಪ್ಪ, ಹದಿನಾಲ್ಕು ವರ್ಷ ಆಯ್ತಂತ ಅವಳ ಮಗಳಿಗೆ. ಅಂದ್ರೆ ನಾನು ಇವಳು ಮೀಟ್ ಮಾಡಿ ಹದಿನಾಲ್ಕು ವರ್ಷ ಆಯ್ತು. ನಂಗೆ ನಂಬಕ್ಕಾಗ್ತಿಲ್ಲ ನೋಡ್ರಿ, ಹದಿನಾಲ್ಕು ವರ್ಷ ಆಯ್ತು ಅಂತ ನನ್ನ ಫ್ರೆಂಡನ್ನು ಮೀಟ್ ಮಾಡಿ.
ಹದಿನಾಲ್ಕು ವರ್ಷದ ಹಿಂದೆ ಬಂದಾಕಿ ಮತ್ತೆ ಈಗ ಬಂದು ಮೀಟ್ ಮಾಡಾಕತ್ತಾಳ್ರಿ ಈಕಿ. ನಮಗೂ ಮೀಟ್ ಮಾಡಕ್ ಆಗಿದ್ದಿಲ್ಲ, ಬರ್ತಿದ್ರು ಹೋಗ್ತಿದ್ರು ಇಲ್ಕಲ್ಕ, ಆದ್ರ ನಮಗ ಭೇಟಿ ಆಗಕ್ ಟೈಮ ಸಿಗ್ತಿದ್ದಿಲ್ಲ. ಯಾಕಂದ್ರ ಸಂಸಾರನ್ನ ಸಾಗರದಾಗ ಸೇರ್ಬಿಟ್ಟಿವಿ ಈಗ ಎಲ್ಲಾರು, ಅವ್ರವ್ರ ಸಂಸಾರದಾಗ ಸೇರ್ಕೊಂಡಾರ.
ಎಲ್ಲ ಹೆಣ್ಮಕ್ಳದ್ದು ಇದ ಪ್ರಾಬ್ಲಮ್. ನಿಮಗ ಇವಳ ಬಗ್ಗೆ ಇಂಟ್ರೆಸ್ಟಿಂಗ್ ಸ್ಟೋರಿ ಕೇಳಿಸ್ತೀನಿ ನೋಡ್ರಿ. ಇವಳು ನೋಡ್ತಿದ್ರ ಇವರು ಶೆಟ್ರು, ಹ್ಮ್ ಪಕ್ಕಾ ಶೆಟ್ರು. ಏನಂತಂದ್ರ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರ, ಇವಳು ನನ್ನ ಫ್ರೆಂಡ್, ಇವಳು ನನ್ನ ಮಮ್ಮಿ ಅಂತಾನೆ ಕರೆಯೋದು. ಯಾಕಂತಂದ್ರ ಇವಳದ್ ರಿಯಲ್ ನೇಮ್ ಬಂದು ಮಮತಾಜ್ ಅಂತೇಳಿ.
ಮಮತಾ
ಇವರು muslim. ನಿಮ್ಗೆ ಯಾವ ಆ್ಯಂಗಲ್ನಾಗೂ ಕಂಡಿಡಿಯಕ್ ಸಾಧ್ಯ ಇಲ್ರಿ ಆ ರೀತಿ. ಏನಂತ
ಹಂಗೆ ನಾವು
ಲವ್ ಮ್ಯಾರೇಜು, ಇಂಟ್ರೆಸ್ಟಿಂಗ್ ಪ್ರೇಮ್ ಕಹಾನಿ. ಸಾಂಗ್ ಐತಲ್ರಿ ನಮ್ಮ ಮಾಳು ನಿಪ್ನಾಳಂದ, ನಾ ಡ್ರೈವರ ನನ್ನ ಲವರ ಅಂತ. ಇವ್ರ ಹಸ್ಬೆಂಡ್ ಬಂದು ಟ್ರಕ್ ಡ್ರೈವರ್ ಅದಾರ. ಪಿ ಯು ಸಿ ಮುಗಿದ್ಮೇಲೆ ಮ್ಯಾರೇಜ್ ಮಾಡ್ಕೊಂಡು, ಹಾಂ ಪಿ ಯು ಸಿ ಒಂದು ವರ್ಷ ಆದಮೇಲೆ ಅವಳು ಅವ್ರ ಅಣ್ಣವ್ರು ಭಾಳ ಪ್ರೀತಿ ಮಾಡ್ತಿದ್ರು ಇವ್ರನ್ನ.
ಹ್ಮ್ ಪಿ ಯು ಸಿ ಮುಗಿದು ಒಂದ್ ವರ್ಷ ಆದ್ಮೇಲೆ.
ಇವ್ರ ಮನೆಯಲ್ಲೇನೋ ಬೇರೆ ಮ್ಯಾರೇಜ್ ಫಿಕ್ಸ್ ಮಾಡಿದ್ರು. ಆದ್ರೆ ಪ್ರೀತಿಸಿದವ್ರನ್ನ ಮೋಸ ಮಾಡಬಾರ್ದಂತ ಒಂದು ಧರ್ಮದಿಂದ ಮತ್ತೊಂದು ಧರ್ಮಕ್ಕೆ ಬಂದು ಭಾಳ ಕಷ್ಟ ಫೇಸ್ ಮಾಡಿದಾಳ ಅವಳು. ಭಾಳ ಕಷ್ಟ ಫೇಸ್ ಮಾಡಿದಾಳ. ಅವಳಷ್ಟು ಯಾರು ಕಷ್ಟನ ಫೇಸ್ ಮಾಡ್ಯಾರ ನಿಮಗೆ ಗೊತ್ತು. ಜಾತಿ ಜಾತಿ ಬೇರೆ ಆದ್ರನ್ನ ಎಷ್ಟು ಪ್ರಾಬ್ಲಮ್ ಮಾಡ್ತಾರೆ, ಇನ್ನು ಧರ್ಮ ಧರ್ಮ ಬೇರೆ ಆದ್ರೆ ಭಾಳ ಪ್ರಾಬ್ಲಮ್ ಫೇಸ್ ಮಾಡ್ಬೇಕಾಗತ್ತೆ. ಬಟ್ ಒಂದು ಖುಷಿ ಏನಂದ್ರ ಅವರಿಬ್ರು ಭಾಳ ಅಂಡರ್ಸ್ಟ್ಯಾಂಡಿಂಗ್ ಕಪಲ್ ರೀ. ನಾನು ಡ್ರೈವರ್ನ ಮದುವೆ ಮಾಡ್ಕೊಂಬಂದೆ, ನನ್ನ ಜೀವನ ಕಷ್ಟ ಇರುತ್ತೆ. ಯಾಕಂದ್ರೆ ಅವಳು ಒಬ್ಬಳೇ ಮಗಳು ಅವ್ರ ಫ್ಯಾಮ್ಲಿಗೆ, ಭಾಳ ರಾಣಿ ಥರ ಇದ್ದಂಗಿದ್ಲು. ಇವ್ರನ್ನ ಮದುವೆ ಮಾಡ್ಕೊಂಡು ಎಷ್ಟೇ ಕಷ್ಟ ಆದ್ರೂ ಅವ್ರನ್ನ ಯಾವುದೇ ಕಾರಣಕ್ಕೂ ಬಿಟ್ಟಿಲ್ಲ. ಅದು ಒಂದು ನನಗೆ ಪ್ರೌಡ್.
ಅವ್ರ ಬ್ರದರ್ ಜಾಸ್ತಿ ಇರಲ್ಲ, ಬೇರೆ ಬೇರೆ ಊರಿಗೆ ಹೋಗ್ತಿರ್ತಾಳ. ಹೇಳಪ್ಪ ನೀ ಹೇಳ ಅಂದ್ರೆ ನಂಬ್ತಾರ ನಮ್ಮ ವೀಕ್ಷಕರು, ಹೆಂಗದಿ ಹೇಳು.
ಏನಿಲ್ಲ, ನಾನಂತೂ ಬಿಂದಾಸ್ ಆಗಿದ್ದೀನಿ ರೀ. ಯಾರ ಲೈಫ್ನಾಗೂ ಏನು ಆಲಾರ್ದೇನ ಘಟನೆ ನನ್ನ ಲೈಫ್ನಾಗ ಆಗಿಲ್ಲ.
ಹ್ಮ್
ಆಗವ ಎಲ್ಲರ ಲೈಫ್ನಾಗ ಹಣೆ ಬರಕ್ ಹೊಣೆ ಯಾರಂತಾರಲ್ಲ ಆ ರೀತಿ ಲವ್ ಮ್ಯಾರೇಜ್ ಆದ್ರೂ ಒಂದು ನಿರ್ದಿಷ್ಟವಾದ ನಿರ್ಧಾರ ಮಾಡ್ಕೊಂಡು ನಾವು ಬರ್ಬೇಕು. ನಮ್ಮನ್ನು ಪ್ರೀತಿ ಮಾಡೋರು ನಮ್ಮನ್ನು ಹೇಗೆ ನೋಡ್ಕೊಂತಾರಂತ ನಮಗೆ ನಂಬಿಕೆ ಇರ್ಬೇಕು ಮೇನ್.
ಹ್ಮ್
ಅದು ಎಂಥ ಪ್ರಾಬ್ಲಮ್ಮೇ ಬರಲಿ, ಕಷ್ಟದಾಗಿಯೂ ಇರ್ಬೇಕು, ಸುಖದಾಗೂ ಇರ್ಬೇಕು. ಕಷ್ಟ ಬಂದೈತಂತ ಅವ್ರನ್ನ ಬಿಟ್ಟು ಹೋದ್ರ ಅಥವಾ ಏನೋ ಒಂದು ಮನಸ್ಸು ತಪ್ಪಾಗೈತಂತ ಬಿಟ್ಟು ಹೋದ್ರ ಅದಕ್ಕೆ ಲವ್ ಅನ್ನಂಗೂ ಇಲ್ಲ, ಪ್ರೀತಿನೂ ಅನ್ನಂಗಿಲ್ಲ. ಮೇನ್ ಹೊಂದಾಣಿಕೆ ಇರ್ಬೇಕು. ಒಬ್ರಿಗೊಬ್ರನ್ನ ಅರ್ಥ ಮಾಡ್ಕೊಳೋ ಗುಣ ಇತ್ತಂದ್ರೆ ಯಾರ ಜೀವನದಲ್ಲೂ ಕೆಟ್ಟ ಘಟನೆ ನಡೆಯಂಗಿಲ್ಲ.
ಹ್ಮ್
ಆದ್ರೆ ಒಂದೇ ಒಂದು ತೊಂದರೆ ತಂದೆ ತಾಯಿನ ಬಿಟ್ಟು ಬರ್ತೀವಿ ಅನ್ನೋದು. ಆದ್ರೆ ಹಣೆ ಬರ ನಮ್ಮ ಹಣೆ ಬರ ನಾವೇ ಬರೆಯೋಕ್ಕಾಗಲ್ಲಲ್ಲ. ದೇವ್ರು ಹೇಗೆ ನಡೆಸ್ತಾನೋ ಹಾಗೆ ನಡ್ಕೊಂತ ಹೋಗ್ಬೇಕು. ನನ್ನ ಜೀವನದಲ್ಲಿ ಇವ್ರು ಬರ್ಬೇಕನ್ನೋದಿತ್ತು, ಅವ್ರ ಜೀವನದಲ್ಲಿ ನಾ ಬರ್ಬೇಕನ್ನೋದಿತ್ತು. ಹಾಗಾಗಿ ಜೀವನ ನಡ್ಸಾತೀವಿ, ಬಿಂದಾಸಾಗದೀವಿ.
ನೋಡ್ರಿ
ನೋಡ್ತಿದ್ದೀರಾ ನೀವೇ ನಮ್ಮನ್ನ. ಇಲ್ಲಿ ಬಂದು ನೋಡ್ರಿ, ಇಲ್ಲಿ ನಮ್ಮ ಮುದ್ದು ಮಗ
ಏನನ್ ನಮ್ಮ ಪ್ರೇ ನಮ್ಮ ಸಬ್ಸ್ಕ್ರೈಬರ್ ಎಲ್ಲರಿಗೂ ಗೊತ್ತು ನಮ್ಮ ಅಭಿರಾಮ್ ಎಷ್ಟು ಡಿಸ್ಟರ್ಬ್ ಮಾಡ್ತಾನಂತೇಳಿ. ಈಗ
ಇಲ್ಲಿ ಬಂದ್ ನೋಡ್ರಿ ಡಿಸ್ಟರ್ಬ್ ಮಾಡಾಕ. ಹೊರಗೆ ಕಳ್ಸಿದ್ವಿ, ಈಗ ಓಡೇ ಬಂದಾನೀಗ.
ನಮ್ಮ ಫ್ರೆಂಡ್ ಏನಂತಂದ್ರ
ನಾನು
ಬಡತನ ಇದ್ರೂ ಪರವಾಗಿಲ್ಲ, ಖುಷಿಯಿಂದ ಅದೀವಿ ಅಂತ ಹೇಳ್ತಾಳ. ಅದಕ್ಕಿಂತ ಹೆಚ್ಚಿಂದ ಏನೂ ಬೇಕಾಗಿಲ್ಲ.
ಹೋಗಲ್ ಗಣೇಶನ ತಕೋ ಹರಿತಾನ.
ಭಾಳ ವರ್ಷಗಳ ನಂತರ ಭೇಟಿ ಆದರೂ ನಮ್ದು ಅದು ಒಂದು ಫ್ರೆಂಡ್ಶಿಪ್ ಬಾಂಡ್ ಮಿಸ್ ಆಗಾಗೇ ಇಲ್ಲ. ಯಾಕಂದ್ರೆ ನನ್ನ ಕಾಂಟ್ಯಾಕ್ಟ್ ಸಿಕ್ಕಿರ್ಲಿಲ್ಲ ರೀ. ಹ್ಞೂ
ನಂಬರು ಇದ್ದಿದ್ದಿಲ್ಲ, ಏನಿಲ್ಲ, ಭಾಳ ದೂರ ಆಗ್ಬಿಟ್ಟಿದ್ವಿ
ನನಗೆ ಈ ಯೂಟ್ಯೂಬಿಗೆ thanks ಹೇಳ್ಬೇಕು ನಾನು.
ನಾವಿಬ್ರು. ಅದಕ್ಕೆ ಹೇಳ್ಬೇಕ್ರಿ, ಯಾಕಂದ್ರೆ ನಾನು ಒಬ್ಬ ಯೂಟ್ಯೂಬರ್ ಆಗಿ ಯೂಟ್ಯೂಬ್ಲಿಂತ ನಾವು ಹೊಳ್ಳಿ ನಮ್ ಕಾಂಟ್ಯಾಕ್ಟ್ ಬಂದೈತೆ ಅಂದ್ರೆ ನಮ್ದು ಎಂತ ಲಕ್ ನೋಡ್ರಿ.
ಹಾಂ, ನಾನು ಮಾಡಿದ ಕುಂದ್ರಿಗಿದ ವಿಡಿಯೋ ನೋಡಿ ನನ್ನ ಫ್ರೆಂಡು ನನಗೆ ಮೆಸೇಜ್ ಮಾಡಿ, ಆಮೇಲೆ ನಾವಿಬ್ಬರು ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಮತ್ತೆ ನಮ್ಮಿಬ್ಬರನ್ನ ಒಂದು ಮಾಡಿದ್ದಿದೇ YouTube.
ಇದೇ ಯೂಟ್ಯೂಬ್ಗೆ ಯೂಟ್ಯೂಬ್ಗೆ ದೊಡ್ಡ thanks.
Thank you so much. ಮತ್ತು ಇನ್ನೊಂದು ಹೇಳ್ತೀನಿ ಎಲ್ಲ ನನ್ನ ಸಬ್ಸ್ಕ್ರೈಬರಿಗೆ, ನನಗೆ ಒಂದು ಒನ್ ಕೆ ಸಬ್ಸ್ಕ್ರೈಬರ್ ಆಗಿದ್ದು ಅವಳಿಗೆ ಸಿಕ್ಕಾಪಟ್ಟೆ ಖುಷಿ ಐತ್ರಿ. ಅದಕ್ಕೋಸ್ಕರ ಸೆಲೆಬ್ರೇಷನ್ ಮಾಡಿದ್ರು, ಊಟನೂ ಚೆನ್ನಾಗಿ ಊಟ ಮಾಡಿಸಿದ್ರು.
ಭಾಳ ಖುಷಿ ಆಗೈತ್ರಿ.
ಆಮೇಲೆ ಇನ್ನೊಂದೇನಂದ್ರೆ ಇವ್ರದ್ದು ಶ್ವೇತಾ ಯೂಟ್ಯೂಬ್ ಚಾನಲ್ ಅಂತ ಇದೆ, ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ ನನ್ನ ಡಿಸ್ಕ್ರಿಪ್ಷನಲ್ಲಿ. ಇವ್ರದ್ದು ಕೂಡ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಅವ್ರಿಗೆ ಸಪೋರ್ಟ್ ಮಾಡಿರಿ. ಅವ್ರದ್ದೆಲ್ಲ ಶಾರ್ಟ್ ವಿಡಿಯೋಸ್ಗಳನ್ನ ನೋಡ್ರಿ, ತುಂಬ ಚೆನ್ನಾಗಿ ಮಾಡ್ತಾಳೆ. ಅವ್ರ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿರಿ, ಅವ್ರಿಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಿರಿ ಅಂತ ನಾನು ಹೇಳ್ತೀನಿ. ಯಾಕೆಂದ್ರೆ ನನ್ನ ವ್ಯೂಸ್ ಜಾಸ್ತಿ ಅದ, ನನ್ನ ವ್ಯೂವರ್ಸ್ ಜಾಸ್ತಿ ಇದ್ದಾರೆ, ಬಟ್ ಸಬ್ಸ್ಕ್ರೈಬರ್ಸು ಒನ್ ಕೆ ಈಗಷ್ಟೇ ಕಂಪ್ಲೀಟ್ ಆಗಿದೆ. ಅದನ್ನು ಕೂಡ ಬೇಗ ಜಲ್ದಿನೇ ನಾವು ರೀಚ್ ಮಾಡ್ತೀವಿ. ಅದ್ರ ಜೊತೆಗೆ ನನ್ನ ಫ್ರೆಂಡ್ ಶ್ವೇತಾ ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್, ಇವ್ರದ್ದು ಆದಷ್ಟು ಬೇಗ ಒನ್ ಕೆ ಸಬ್ಸ್ಕ್ರೈಬ್ ಆಗಬೇಕು. ನಾನು ಬಂದು ಅವಳದು ಒನ್ ಕೆ ಸಬ್ಸ್ಕ್ರೈಬ್ ಸೆಲೆಬ್ರೇಷನ್ ಮಾಡ್ಬೇಕಂತ ನಂದೊಂದು ದೊಡ್ಡದ ಆಸೆ. ಆ ಆಸೆನ ನೀವೆಲ್ಲರೂ ಈಡೇರಿಸ್ತೀರಿ ಅಂತ ನಾನು ಭಾವಿಸ್ತೀನಿ. ಆಮೇಲೆ ಏನಂತಂದ್ರೆ ಅವ್ರು ಹೇಳ್ದಂಗೆ ಲವ್ ಮ್ಯಾರೇಜ್ ಮಾಡ್ಕೊಳ್ಳೋದು ಎಲ್ಲರೂ ಮಾಡ್ಕೋತಾರ, ಮತ್ತೊಂದು ಮಗದೊಂದು ಅಟ್ರಾಕ್ಷನಿಗಾಗಿ ಮಾಡ್ಕೊಳ್ಳೋದಲ್ಲ.
ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಎಂಥದೇ ಕಷ್ಟ ಬರಲಿ
ಒಂದು ಒಳ್ಳೆ ಉದ್ದೇಶ ಇರ್ಬೇಕು ಜೀವನದಾಗ, ಒಂದು ಗುರಿ ಇಟ್ಕೊಂಡು ಬದುಕ್ಬೇಕು ಅನ್ನೋದು ಅಷ್ಟೆ.
ಬದುಕಬೇಕು. ಬೇರೆ ತಂದೆ ತಾಯಿಯನ್ನೆಲ್ಲರನ್ನು ಬಿಟ್ಟು ಬಂದಿರ್ತೀವಿ ಅಂದಮೇಲೆ ಅವ್ರ ಮುಂದೆ ನಾವು ಚೆನ್ನಾಗಿದ್ದು ಜೀವನ ಮಾಡಿ ತೋರಿಸಿದ್ರೆ ಅವ್ರಿಗೂ ಒಂದು ಖುಷಿ ಇರುತ್ತೆ. ಈಗೆಲ್ಲ ಮಾತಾಡ್ಸ್ತಾರಲ್ಲ,
ಎಲ್ಲರೂ ಚೆನ್ನಾಗಿ ಮಾತಾಡ್ತಾರೆ, ಅಣ್ಣನೂ ಮಾತಾಡ್ತಾರ, ಅಮ್ಮ ಅಪ್ಪ ಮಾತಾಡ್ತಾರ, ಸಾಕು.
ಈಗೆಲ್ಲರೂ ಮಾತಾಡ್ಸ್ತಾರಂತ ಇದ್ರಗಿನ್ನ ಖುಷಿ ಏನಿಲ್ಲ. ನಮ್ದು ಈ ವಿಡಿಯೋ ಪರ್ಪಸ್ ಏನಂದ್ರೆ, ಎಲ್ಲರೂ ಲವ್ ಮ್ಯಾರೇಜ್ ಮಾಡ್ಕೊರಿ ಅಂತಲ್ಲ. ಈಗ ನಮ್ಮ ಹಣೆ ಬರ್ದಾಗಿಲ್ಲ, ನಾವು ಮಾಡ್ಕೊತೀನಿ ಅಂದ್ರೂ ಆಗಲ್ಲ. ಅದು ಅನ್ಫಾರ್ಚುನೇಟ್ಲಿ ಅವ್ರು ಮಾಡ್ಬೇಕಂತ ಮಾಡಲ್ಲ, ಅದು ಆಗುತ್ತೆ. ಎಲ್ಲರೂ ಅದೇ ಉದ್ದೇಶ ಇಟ್ಕೊಂಡು ಮಾಡ್ತಿರಲ್ಲ. ಆದ್ರೆ ಏನಂದ್ರೆ ಜೀವನನ ಚೆನ್ನಾಗಿ ಇಟ್ಕೋರಿ. ಯಾವುದೇ ಧರ್ಮಕ್ಕೆ ಹೋಗ್ತಿರೋ ಅಥವಾ ಏನೋ ಪ್ರೀತಿ ಯಾರ ಮಧ್ಯೆ ಹೆಂಗಾಗುತ್ತೆ ಗೊತ್ತಿಲ್ಲ, ಬಟ್ ಸಂಸಾರನ ಚೆನ್ನಾಗಿ ನಡ್ಸ್ಕೊಂಡೋರಿ ಅನ್ನೋದು ನನ್ನ ಫ್ರೆಂಡ್ ಆಸೆ. ಆಮೇಲೆ ನಾನೇ
ನಾ ಹೇಳೋದು ಎಲ್ಲರಿಗೂ ಒಂದ, ತಂದೆ ತಾಯಿ ಒಳ್ಳೆಯವ್ರದ್ದು ತುಂಬ ಕಷ್ಟಪಟ್ಟು ಮಕ್ಕಳನ್ನ ಓದಿಸಿರ್ತಾರ, ಬರ್ಸಿರ್ತಾರ. ಅಂಥ ಮಕ್ಕಳು ಯಾವುದೇ ಕಾರಣಕ್ಕೂ ಲವ್ ಮ್ಯಾರೇಜ್ ಆಗಕ್ಕೆ ಹೋಗ್ಬೇಡ್ರಿ ಅಂತ ನೇರವಾಗಿ ಹೇಳ್ತಿದ್ದೀನಿ. ನಾನು ಲವ್ ಮ್ಯಾರೇಜ್ ಆಗಿನಂತಲ್ಲ, ಆದ್ರೆ ನನ್ನ ಪರಿಸ್ಥಿತಿ, ನನ್ನ ಮನೆ ಹಿನ್ನೆಲೆ ಆಗಲಿ, ನನ್ನ ತಂದೆ ತಾಯಿದು ವಿಷಯ ಆಗಲಿ, ಏನೋ ಒಂದು ಪ್ರಾಬ್ಲಮ್ ಇತ್ತು. ಆ ಕಾರಣಕ್ಕೆ ನಾನು ಲವ್ ಮ್ಯಾರೇಜ್ ಆದೆ. ಆದ್ರೆ ಕಷ್ಟಪಟ್ಟಿರ್ತಾರೆ ತಂದೆ ತಾಯಿ, ಏನೋ ದುಡಿದು ಏ ತುಂಬ ಕಷ್ಟಪಟ್ಟಿರ್ತಾರೆ ಎಷ್ಟೋ ಜನ ತಂದೆ ತಾಯಿ. ಅಂಥ ಮಕ್ಕಳು ಯಾವುದೇ ಕಾರಣಕ್ಕೂ ಅಡ್ಡದಾರಿ ಹಿಡಿಬೇಡ್ರಿ. ಅವ್ರ ತಂದೆ ತಾಯಿ ಕಷ್ಟಕ್ಕೆ ಒಂದಿಟ್ಟು ಅರ್ಥ ಮಾಡಿಕೊಂಡು ಚೆನ್ನಾಗಿರ್ರಿ, ಅವ್ರ ಮರ್ಯಾದೆ ತೆಗಿಬೇಡ್ರಿ. ಇದೊಂದು ಹಂಬ್ಲಿ ರಿಕ್ವೆಸ್ಟ್ ಮಾಡ್ಕೊತೀನಿ. ನೀವೇನೋ ತಿಳ್ಕೊರಿ ನನ್ನ ಬಗ್ಗೆ, ಈಕಿ ಲವ್ ಮ್ಯಾರೇಜ್ ಆಗ ಇನ್ನೊಬ್ರಿಗೆ ಹಿಂಗೆ ಹೇಳ್ತಾಳ ಅನ್ಕೊಂಡ್ರು ಪರವಾಗಿಲ್ಲ. ಆದ್ರೆ ನನ್ನ
ಯಾಕಂದ್ರೆ ಆ ದಾರಿಯಲ್ಲಿ ಹೋಗಿ ಅದನ್ನ ಅನುಭವಿಸಿದವ್ರಿಗೆ ಗೊತ್ತಿರ್ತ, ಕಷ್ಟಪಟ್ಟವರೇ ಮತ್ತೊಬ್ಬರಿಗೆ ಕಷ್ಟ ಪಡಬೇಡ್ರಿ ಅಂತ ಹೇಳ್ತಾರ.
ಒಂದು ಕ ಘಟನೆಗಳು ಇರ್ತಾವು.
ಸೊ ಅದಕ್ಕೋಸ್ಕರ ಎಲ್ಲರೂ ಏನಂತಂದ್ರೆ ಅದು ಒಂದು ಏಜ್ ಇರ್ತಾ, ಟೀನೇಜಲ್ಲಿ ಇನ್ಫ್ಯಾಕ್ಚುಯೇಷನ್ ಅಂತಾರೆ ಅದನ್ನ. ಆ ಇನ್ಫ್ಯಾಕ್ಚುಯೇಷನ್ ಬೇಡ. ಚೆನ್ನಾಗಿ ಓದ್ರಿ, ಎಲ್ಲರೂ ಚೆನ್ನಾಗಿ ಜಾಬ್ ಮಾಡ್ರಿ. ಇನ್ನೂ ಬಾಯ್ ಮಾಡಿಲ್ಲ ಸುಮ್ಮನೆ. ಚೆನ್ನಾಗಿ ಜಾಬ್ ಮಾಡ್ರಿ, ಒಳ್ಳೆ ಲೈಫ್ ಸೆಟ್ಲ್ಮೆಂಟ್ ಆದಮೇಲೆ ನಿಮ್ಮ ತಂದೆ ತಾಯಿ ತೋರಿಸಿದ್ದನ್ನು ಮಾಡ್ಕೊರಿ. ನಿಮ್ಮ ಹಣೆ ಬರದಲ್ಲಿ ಅದೇ ಇದ್ದರೆ ಅದೇ ಆಗುತ್ತೆ. ಇವತ್ತು ನನ್ನ ಫ್ರೆಂಡ್ನ ಮೀಟ್ ಮಾಡಿದ್ದೀನಿ ನಾನು. ಅದೇ ನೆಕ್ಸ್ಟ್ ಯಾವ ಫ್ರೆಂಡ್ ಹತ್ರ ಹೋಗ್ತೀನಿ ಗೊತ್ತಿಲ್ಲ, ಬಟ್ ಈಕಿನ ಭೇಟಿ ಆಗ್ಬೇಕನ್ನೋದು ನನಗೆ ಭಾಳ ದಿನದಿಂದ ಕನಸಿತ್ತು. ಹೋಸತೆ ಬಂದಾಗೂ ಮೀಟ್ ಮಾಡೋಕ್ಕಾಗಲಿಲ್ಲ. ಅವಳು ಈಗೇನಂತಂದ್ರೆ ಪಾಪ ಹೊಲಕ್ಕೆ ಹೋಗ್ತಾಳೆ ಕೆಲ್ಸಕ್ಕೆ. ನಾವು ಎಲ್ಲೋ ಇದ್ದು ಹೆಂಗ ಆಗ್ಬೇಕಂತ ಅಂದವರು ಈಗ ಹಿಂಗಾಗಿವಿ ಅಂದ್ರೆ ನನಗೆ ಒಂದು ಸ್ವಲ್ಪ ಬೇಜಾರಾತಷ್ಟೆ. ಅದ್ರ ಪರವಾಗಿಲ್ಲ, ಇವತ್ತಿನ ನಾಳೆ ಕೀಪ್ ರಾಕಿಂಗ್ ಮಾಡ್ತಾಳೆ ನನ್ನ ಫ್ರೆಂಡ್ ಅಂತ ನಂಗೆ ಭರವಸೆ ಐತಿ. ಸೊ ನೀವೆಲ್ಲ ಅವಳ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ನಾನು ಲಿಂಕ್ ಕೊಟ್ಟಿರ್ತೀನಿ. ಶ್ವೇತಾ ಯೂಟ್ಯೂಬ್ ಚಾನಲ್ನ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ತೀರಂತ ಭಾವಿಸ್ತೀನಿ. ಇವತ್ತಿನ ವಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡ್ರಿ ಅಂತ ಕೇಳ್ತಾ ನನ್ನ ಮತ್ತು ನನ್ನ ಫ್ರೆಂಡ್ ವತಿಯಿಂದ ನಿಮ್ಮೆಲ್ರಿಗೂ ಬಾಯ್.
ಬಾಯ್
ನೀನು ಬಾಯ್ ಮಾಡು.
ಬಾಯ್.